Bharat Mata Ki, Bharat Mata Ki. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ Haveri ಜಿಲ್ಲೆಯಲ್ಲಿ janaakroshyatre ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರ ಒಂದು ನೇತೃತ್ವದಲ್ಲಿ ಪ್ರಾರಂಭ ಆಗಿದೆ. ಈ ನೇತೃತ್ವವನ್ನು ವಹಿಸಿ ಆಗಮಿಸಿದಂತ ಯುವಕರ ಕಣ್ಮಣಿ, ಕರ್ನಾಟಕದ ನಮ್ಮ ಪಕ್ಷದ ಭವಿಷ್ಯದ ನಾಯಕರಾದಂತಹ ಸನ್ಮಾನ್ಯ ಶ್ರೀ BY Vijayendra ಅವರೇ, ನಮ್ಮ ಪಕ್ಷದ ಹಿರಿಯರು, ದಲಿತ ಮುಖಂಡರು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾರ್ಗದರ್ಶಕರು ಆದಂತಹ ಶ್ರೀ ಗೋವಿಂದ ಕಾರಜೋಳರವರೇ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಸ್ನೇಹಿತರಾದಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರೇ, MLC ಅವರು, ಪಕ್ಷದ ಮುಖಂಡರು ಆದಂತಹ ರವಿಕುಮಾರ್ ಅವರೇ, ಕೇಲ್ಗಾರ್ ಅವರೇ, ವಿರೂಪಾಕ್ಷಣ್ಣ ಅವರೇ, ಗವಿಸಿದ್ದಣ್ಣ ಅವರೇ, ನಮ್ಮ Haveri ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂತಹ ಸ್ನೇಹಿತರಾದಂತಹ ಅರುಣ್ ಕುಮಾರ್ ಪೂಜಾರ್ ಅವರೇ, ಯುವ ನಾಯಕರಾದಂತಹ ಭರತ್ ಬೊಮ್ಮಾಯಿ ಅವರೇ, ಶಿವರಾಜ್ ಸಜ್ಜನ್ ಅವರೇ, ಶರಣು ಅವರೇ, ತಮ್ಮೇಯವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಂತಹ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು janaakroshyatre ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಿರಿ. ನಾವು 2 ಗಂಟೆಗೆ ಕರೆ ಕೊಟ್ಟಿದ್ವಿ ನಿಮಗೆ, 2 ಗಂಟೆಯಿಂದನೂ ಸೇರಿದ್ರಿ. ಬಹಳಷ್ಟು ಜನ ಆಕಳ ಹಿಂಡಬೇಕು, ಹಾಲು ಕೊಡಬೇಕು ಅಂತ ಹೇಳಿ ತಾವೆಲ್ಲ ಬಹಳಷ್ಟು ಜನ ಹೋಗ್ತಾ ಇದ್ರು. ಹಾಗಾಗಿ ಕೂಡ ಬರೀ ಒಂದು ಕೇವಲ ಕರೆ ಮೇರೆಗೆ ಯಾವುದೇ ದುಡ್ಡು ಕಾಸು ಕೊಡದೇನೆ ನಾವೊಂದು ಕರೆ ಕೊಟ್ಟಾಗ ಇವತ್ತು ಇಷ್ಟೊಂದು ಜನ ನೀವು ಸೇರಿದ್ದೀರಿ ಅಂದ್ರೆ ನಿಮ್ಮ ಆಕ್ರೋಶ ಈ ಸರ್ಕಾರದ ಮೇಲೆ ಎಷ್ಟಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಆಕ್ರೋಶ ಇದೆಯಾ? ಯಾಕೆ ಹೇಳಿ? ಎಣ್ಣೆ ರೇಟು ಜಾಸ್ತಿ, ಹಾಲ್ ರೇಟ್ ಜಾಸ್ತಿ, ಆಲ್ಕೋಹಾಲ್ ರೇಟ್ ಜಾಸ್ತಿ, ಅಕ್ಕಿ ರೇಟ್ ಜಾಸ್ತಿ, ಬೆಲ್ಲದ ರೇಟ್ ಜಾಸ್ತಿ, ಡೀಸೆಲ್ ರೇಟ್ ಜಾಸ್ತಿ, ಕರೆಂಟ್ ರೇಟ್ ಜಾಸ್ತಿ, ನೀರಿನ ರೇಟ್ ಜಾಸ್ತಿ. ಯಾವ ರೇಟ್ ಜಾಸ್ತಿ ಇಲ್ಲ ಅನ್ನೋದನ್ನ ಹುಡುಕ್ತಾ ಇದಾರೆ ಅವರು. ಅದಕ್ಕೆ ಹೇಳಿದೆ ಹಾಲು ಆಲ್ಕೋಹಾಲ್ ಅಂತ ಹೇಳಿದೆ, ಸ್ವಲ್ಪ ಸೂಕ್ಷ್ಮವಾಗಿ ಹೇಳೋಣ ಅಂತ. ಎಣ್ಣೆಪ್ಪ ಎರಡು. ನಮ್ಮ ರವಿಕುಮಾರ್ ಅವ್ರಿಗೆ ನನ್ನ ಬಾಯಲ್ಲಿ ಹೇಳಿಸ್ಬೇಕು ಯಾವ ಎಣ್ಣೆ ಅಂತ, ಯಾಕೆಂದ್ರೆ ಟೈಮ್ ಆಗೈತಿ ಬಹಳಷ್ಟು ಜನಕ್ಕೆ.
ಇವತ್ತು ರಾಜ್ಯಾದ್ಯಂತ ಪ್ರತಿಯೊಂದು ರೇಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ. ಈ ಸರ್ಕಾರ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿ ರೇಟ್ ಜಾಸ್ತಿ ಮಾಡಿಬಿಟ್ಟಿದೆ, ರೇಟ್ ಜಾಸ್ತಿ ಮಾಡಿಬಿಟ್ಟಿದೆ ಅಂತ ಹೇಳಿ ಬೊಬ್ಬೆ ಹೊಡೆದು ನಾವು ರೇಟ್ ಜಾಸ್ತಿ ಮಾಡೋದಿಲ್ಲ ಅಂತ ಹೇಳಿ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಬಹಳ ಸ್ವಚ್ಛವಾದಂತಹ ಆಡಳಿತವನ್ನು ಕೊಡ್ತೇವೆ ಅಂತ ಬಂದರು. ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ 10 ಕೆಜಿ ಅಕ್ಕಿಯನ್ನ ಪುಕ್ಕಟೆಯಾಗಿ ಕೊಡ್ತೇವೆ. 10 ಕೆಜಿ ಅಲ್ಲ, 10 ಕಾಳು ಕೊಟ್ಟಿಲ್ಲ ಅವರು. ಈಗೇನು 5 ಕೆಜಿ ಅಕ್ಕಿ ಬರ್ತಾ ಇದೆ, ಆ ಅಕ್ಕಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಕೊಡುವಂತ ಅಕ್ಕಿ. ಅದಕ್ಕೆ ಇವ್ರು ಲೇಬಲ್ ಹಾಕೊಂಡಿದ್ದಾರೆ. ಅವ್ರು 10 ಕೆಜಿ ಅಕ್ಕಿ ಕೊಡ್ಬೇಕಾಗಿದ್ರೆ ನಮ್ಮ ಜನಕ್ಕೆ 15 ಕೆಜಿ ಅಕ್ಕಿ ಕೊಡಬೇಕಾಗಿತ್ತು. ನಮ್ಮದು 5 ಕೆಜಿ ಸೇರಿಸಿ 15 ಕೆಜಿ ಕೊಡ್ಬೇಕಾಗಿತ್ತು. ಆದ್ರೆ 5 ಕೆಜಿ, ಇನ್ನು 5 ಕೆಜಿ ದುಡ್ಡು ಕೊಡ್ತೇವೆ ಅಂತ ಹೇಳಿದ್ರು, ಆ ದುಡ್ಡು ಕೂಡ ಬಂದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ರು, ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ. ಪಾಪ ನಮ್ಮ ಹೆಣ್ಮಕ್ಳು ಏನು 2,000 ರೂಪಾಯಿ ಬಂದ್ಬಿಡ್ತು ಅಂತ ಕಣ್ಣು ಮುಚ್ಕೊಂಡು ಒತ್ತಿದ್ರು ಒತ್ತಿದ್ರು ಒತ್ತಿದ್ರು. 24 ತಿಂಗಳಾಯ್ತು. ಈಗ ಅದೇ ಈ ಸರ್ಕಾರ ಬಂದು 10 ತಿಂಗಳು ಕೂಡ ಕೊಟ್ಟಿಲ್ಲ. ಎಲ್ಲೆಲ್ಲಿ ಚುನಾವಣೆ ಬರ್ತದೆ, ಮೊನ್ನೆ ಉಪಚುನಾವಣೆ ಬಂತು, ಶಿಗ್ಗಾವಿಯಲ್ಲಿ ಉಪಚುನಾವಣೆ ಬಂತು, ಬಳ್ಳಾರಿ ಜಿಲ್ಲೆಯಲ್ಲಿ ಬಂತು, ರಾಮನಗರದಲ್ಲಿ ಬಂತು. ಆ 3 ಜಿಲ್ಲೆಗೆ ಮಾತ್ರ ಆ ತಿಂಗಳಲ್ಲಿ ಹೆಣ್ಮಕ್ಳ ಅಕೌಂಟ್ಗೆ 2-2 ಸಾವಿರ ಹಾಕಿದ್ರು. ಅಂದ್ರೆ ಓಪನ್ ಕರಪ್ಷನ್, ದುಡ್ಡು ಕೊಡ್ತೀವಿ ಓಟ್ ಹಾಕ್ರಿ. ಇವತ್ತು ನಾವು ಕೃಷಿ ಸಚಿವನಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದ್ದಾಗ 1840 ರೂಪಾಯಿಗೆ ಒಂದು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತಾ ಇದ್ವಿ, ಕೊಡ್ತಾ ಇದ್ವೇ ಇಲ್ಲ? ಆದ್ರೆ ಇವತ್ತು ಅದೇ ಸ್ಪ್ರಿಂಕ್ಲರ್ ಸೆಟ್ಗೆ 4,500 ರೂಪಾಯಿಗಳನ್ನ ಕೊಡಬೇಕಾಗಿತ್ತು. ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಮುಖ್ಯಮಂತ್ರಿ ವಿದ್ಯಾನಿಧಿ ಅಂತ ಮಾಡಿ ಬಡವರ ಮಕ್ಕಳಿಗೆ 8ನೇ ಕ್ಲಾಸಿಂದ ಹಿಡಿದು PUC degree, master ಡಿಗ್ರಿವರೆಗೂ ಮುಖ್ಯಮಂತ್ರಿ ವಿದ್ಯಾನಿಧಿ ಕೊಟ್ಟಿದ್ವಿ. ಇವತ್ತು ಈ ಸರ್ಕಾರ ಬಂದ ಮೇಲೆ ಆ ಮುಖ್ಯಮಂತ್ರಿ ವಿದ್ಯಾನಿಧಿ ತೆಗೆದೇ ಬಿಟ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಯಾವ ಬಡವ ಅತಿವೃಷ್ಟಿಯಿಂದ ಮನೆಗಳನ್ನ ಕಳ್ಕೊಂಡ್ರೆ 1-1.25 ಲಕ್ಷ ರೂಪಾಯಿದಲ್ಲಿ ಏನ್ರಿ ಕಟ್ಟಕ್ಕಾಗುತ್ತೆ, 5 ಲಕ್ಷ ಕೊಡ್ತೀನಿ ಅಂತ 5 ಲಕ್ಷ ರೂಪಾಯಿ ಒಂದು ಮನೆ ಕೊಟ್ಟಿದ್ವಿ. 5 ಲಕ್ಷ ರೂಪಾಯಿ. ಇವತ್ತು ಈ ಸರ್ಕಾರ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಇರುವಂತಹ ಸರ್ಕಾರ ಆ 5 ಲಕ್ಷನ 1,20,000ಕ್ಕೆ ಇಳಿಸಿದ್ದಾರೆ.
ಅದು ಇಲ್ಲ. ಅದಕ್ಕೆ ನಿಮ್ಗೆ ಆಕ್ರೋಶ ಜಾಸ್ತಿ ಆಗಿರೋದು. ಕಾಯ್ತಾ ಇದ್ದೀರಿ ಯಾವಾಗ ಈ ಸರ್ಕಾರ ತೊಲಗಿತು ಅಂತ, ಯಾವಾಗ ಈ ಸರ್ಕಾರ ಹೋಗ್ತದೆ ಅಂತೇಳಿ ಬರ್ಲ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ಇವತ್ತು ಜನ. ಇವತ್ತು ಯಾವ ಹೆಣ್ಣು ಮಕ್ಕಳು 2000 ತಗೊಂತ ಇದ್ದಾರೆ, ಅವರೇ ಬರ್ಲ್ ಹಿಡ್ಕೊಂಡು ನಿಂತಾರ. ಮಾರಾಯ ಸಿದ್ದರಾಮಣ್ಣ, ನಿಂದ 2000 ಬೇಡ, ನೀನ್ 2000 ನನಗೆ ಕೊಡ್ತೀನಿ, ನನ್ ಗಂಡನ ಜೇಬಿಂದ 20,000 ಕಿತ್ಕೊಂತೀಯಲ್ಲಪ್ಪ ಮಾರಾಯ ಅಂತ. ಹೋಗ್ತಾ ಇದೀಯಾ 20,000? Bus free, bus free. ಎಲ್ಲ ಹೆಣ್ಣು ಮಕ್ಕಳು ಬಸ್ಸಲ್ಲಿ ಕುಂತಿರ್ತಾರೆ. ಹೆಣ್ಣು ಮಗಳು ಒಬ್ಬಳೇ ಹೋಗಂಗಿಲ್ಲಪ್ಪ, ಪಕ್ಕದ ಗಂಡನೂ ಹೋಗ್ಬೇಕು. ಗಂಡ ನಿಂತ್ಕೊಂಡಿರ್ತಾನೆ, ಹೆಂಡತಿ ಕುತ್ಕೊಂಡಿರ್ತಾಳೆ. ಅಲ್ಲೇ ಹೆಣ್ಮಗಳು ಕಣ್ಣಾರಿಸ್ತಾಳೆ, ನೋಡ ನೋಡ ಹೆಂಗ್ ಕುತ್ಕೊಂಡಿದ್ದೀನಿ ಇಲ್ಲೇ ಅಂತ. ಅವಾಗ ಅವನು ಹೇಳ್ತಾನೆ, ಮಾರಾಯ್ತಿ ನೀ ಎಲ್ಲಿ ಪುಕ್ಷಟ್ಟೆ ಕುತ್ಕೊಂಡಿದ್ದಿ, ಮೊದ್ಲು 10 ರೂಪಾಯಿ ಬಸ್ ಚಾರ್ಜ್ ಇತ್ತು, ಈಗ 25 ಆಗಿದೆ, ಇನ್ನೂ ದಂಡನ ಕೊಡ್ತಾ ಇದ್ದೀನಿ, ದಂಡ ಕೊಟ್ಟರು ನಿಂತ್ಕೊಂಡಿದ್ದೀನಿ ನೋಡು ಅಂತ ಹೇಳ್ತಾನೆ. ಇವತ್ತು ಈ ರೀತಿ ಎಲ್ಲಾ ರೇಟ್ಗಳನ್ನ ಜಾಸ್ತಿ ಮಾಡಿದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನೀರಾವರಿ ಕೆಲಸಗಳು ಪ್ರಾರಂಭ ಆಗಿದ್ವು, ಇವತ್ತು ಅವು ಅಲ್ಲೇ ನಿಂತವು. ಕುಡಿಯ ನೀರಿನ ಯೋಜನೆಗಳೇನಿದ್ವು ಅವು ಕೂಡ ಅಲ್ಲೇ ನಿಂತಿದ್ದಾವೆ. ಅಭಿವೃದ್ಧಿ ಕೆಲಸ ಇಲ್ಲ. ಅವರು ಹೇಳ್ತಾರೆ, ಮೊನ್ನೆ ಈ ರಾಜ್ಯದ ಗೃಹ ಸಚಿವರು ಹೇಳಿದ್ರು, ಈ ಬೆಲೆ ಏರಿಕೆಯಿಂದ ಯಾರಿಗೂ ನೋವಾಗಿಲ್ಲ ರೀ, ಬೆಲೆ ಏರಿಕೆಯಿಂದ ಯಾರಿಗೂ ನೋವಾಗಿಲ್ಲ ಅಂತ ಎಲ್ಲರೂ ಕುಣಿತಾ ಇದ್ದಾರೆ, ಏರ್ಸ್ರಿ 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 ರೇಟ್ನ ಅಂತ. ಅದನ್ನ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಇವತ್ತು ಭ್ರಷ್ಟಾಚಾರ ಹಗರಣ, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಮೂಡ ಹಗರಣದಲ್ಲಿ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಪಾದಯಾತ್ರೆಯನ್ನ ಮಾಡಿದಾಗ ಮುಖ್ಯಮಂತ್ರಿಗಳು ತುದಿಗಾಲಲ್ಲಿ ನಿಲ್ಲುವಂತ ಕೆಲಸವನ್ನ ಮಾಡಿದ್ರು. ಇವತ್ತು ಯಾವ ಹಗರಣವನ್ನ ದಿನಕ್ಕೊಂದು ಹಗರಣ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಟಿವಿಯವರೇ ಉಗಿತಾ ಇದ್ದಾರೆ, ಅವ್ರನ್ನ ಟಿವಿಯವರು ನೋಡಿ ಉಗಿತಾ ಇದ್ದಾರೆ, ಭಿಕ್ಷುಕರಾಗಿದ್ದೀರಿ ನೀವು. ನೇರವಾಗಿ ಜನರ ಜೇಬಿಗೆ ದುಡ್ಡು, ಜನರ ಜೇಬಿಗೆ ಕನ್ನ ಹಾಕುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಜನರ ಜೇಬಿಗೆ ನೇರವಾಗಿ ಕನ್ನ ಹಾಕುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಇವತ್ತು ನೀವು ನಿನ್ನೆ ನೋಡಿ, ಶಾಲೆಗೆ ಮಕ್ಕಳು ಪರೀಕ್ಷೆ ಬರೆಯಕ್ ಹೋದ್ರೆ ಅವ್ರು ಜನಿವಾರ ತೆಗೆಸಿದ್ದಾರೆ, ಜನಿವಾರ ತೆಗೆಸಿದ್ದಾರೆ, ಶಿವದಾರ ತೆಗೆಸಿದ್ದಾರೆ. ಮದುವೆಯಾದ ಹೆಣ್ಣು ಮಕ್ಕಳು ಪರೀಕ್ಷೆ ಬರೆಯಕ್ ಹೋದ್ರೆ ಹೆಣ್ಣು ಮಕ್ಕಳು ತಾಳಿನೂ ತೆಗೆಸಿದ್ದಾರೆ.
ಯಾವ ರೀತಿ ಸಂಸ್ಕೃತಿ ಇವ್ರದು, ಯಾವ ರೀತಿ ಆಡಳಿತ, ಯಾರ ಮೇಲೆ ದ್ವೇಷ, ಯಾಕೆ ಈ ದುರಾಡಳಿತವನ್ನ ಮಾಡ್ತಾ ಇದ್ದೀರಿ? ಇವತ್ತೇನಾಗಿದೆ, ಭಾಗ್ಯ ಕೊಟ್ವಿ, ಭಾಗ್ಯ ಕೊಟ್ವಿ, ಭಾಗ್ಯ ಕೊಟ್ವಿ ಅಂತ ಹೇಳ್ಕೊಂಡು ಎಲ್ಲ ಅಭಿವೃದ್ಧಿಗಳು ಶೂನ್ಯ ಆಗಿದ್ದಾವೆ. ಜನ ಉಗಿತಾ ಇದ್ದಾರೆ ಯಾವತ್ತು ಈ ಸರ್ಕಾರ ತೊಲಗಿತು ಅಂತೇಳಿ. ಆ ಜನರ ಒಂದು ಮನಸ್ಸನ್ನ ಬೇರೆ ಕಡೆ ಸೆಳೆಯಲಿಕ್ಕೆ ಜನರ ಗಮನವನ್ನ ಬೇರೆ ಕಡೆ ಸೆಳೆಯಲಿಕ್ಕೆ ಇವತ್ತು ಒಂದೊಂದು ಹಗರಣವನ್ನ ಪ್ರಾರಂಭ ಮಾಡ್ತಾರೆ. ಒಂದು ಕಡೆ ಜಾತಿ ಗಣತಿ ಅಂತ ಪ್ರಾರಂಭ ಮಾಡ್ತಾರೆ. 13ರಿಂದ 18ರವರೆಗೆ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಅವತ್ತೇಕೆ ಜಾತಿ ಗಣತಿ ತರಲಿಲ್ಲ ನೀವು? ಇವತ್ತು ಜಾತಿ ಗಣತಿ ತರೋದು ಯಾವಾಗ ಅವ್ರ ಕುರ್ಚಿ ಅಲ್ಲಾಡ್ತದೆ ಅವಾಗ ಆ ಜಾತಿ ಗಣತಿ ವಿಷಯವನ್ನ ಮುಂದಿಟ್ಕೊಂಡು ಬರ್ತಾ ಇದ್ದಾರೆ. ಮತ್ತೊಂದ್ ಕಡೆ ಯಾವಾಗ ಸಿದ್ದರಾಮಯ್ಯನವ್ರ ಕುರ್ಚಿ ಒಂದ್ ಸ್ವಲ್ಪ ಅಲ್ಲಾಡ್ತು, ಹನಿ ಟ್ರ್ಯಾಪ್, ಅವರವರೇ, ಬೇರೆ ಯಾರು ಆಪಾದನೆ ಮಾಡ್ತಾ ಇಲ್ಲ, ಹನಿ ಟ್ರ್ಯಾಪ್ ಆಯ್ತು. ಇನ್ನೊಬ್ರು ಹೇಳ್ತಾರೆ, ನನಗೆ ನವೆಂಬರ್ ಅಲ್ಲಿ ಮರ್ಡರ್ ಮಾಡಕ್ಕೆ ಸ್ಕೆಚ್ ಹಾಕಿದ್ರು. ನವೆಂಬರ್ ಅಲ್ಲಿ ಮರ್ಡರ್ ಮಾಡಕ್ ಸ್ಕೆಚ್ ಹಾಕಿದ್ರೆ ಮಾರ್ಚ್ ವರೆಗೂ ಯಾಕೆ ತಡ್ಕೊಂಡು ಕುತ್ಕೊಂಡಿದ್ರಿ? ಸುಮ್ಮನೆ ಜನರ ಮನಸ್ಸನ್ನ ಬೇರೆ ಗಮನ ಸೆಳೆಯಲಿಕ್ಕೆ ದಿನಕ್ಕೊಂದೊಂದು ಕತೆಗಳನ್ನ ಕಟ್ಟಿಕೊಂಡು ಕಾಂಗ್ರೆಸ್ ಸರ್ಕಾರ ಇವತ್ತು ಜನರನ್ನ ಹಳ್ಳಕ್ಕೆ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಉಳಿಗಾಲ ಇಲ್ಲ, ಯಾವಾಗ ಬೇಕಾದ್ರೂ ಬಿದ್ದು ಹೋಗ್ಬೋದು. ಒಂದ್ ಕಡೆ DK Shivakumar ಕಾಯ್ಕೊಂಡು ಕುತ್ಕೊಂಡಿದ್ದಾರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ನಾನು ಭದ್ರ ಮಾಡಬೇಕು ಅಂತ ಫೆವಿಕೋಲ್ ಹಾಕ್ತಾರೆ. DK Shivakumar ಬಂದು ಅದನ್ನ ಕಿತ್ತೇ ಕೇಳ್ತಾರೆ, ಕಿತ್ತೇ ಕೇಳ್ತಾರೆ. ಹಾಗಾಗಿ ಈ ಸರ್ಕಾರಕ್ಕೆ ಬಹಳಷ್ಟು ದಿನ ಭವಿಷ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಸಮಯಕ್ಕೆ ಚುನಾವಣೆ ಬರಲಿ, ಜಿಲ್ಲಾ ಪಂಚಾಯತ್ ಯಾರು ಬರಲಿ, ತಾಲೂಕ್ ಪಂಚಾಯತ್ ಯಾರು ಬರಲಿ, BBMP ಚುನಾವಣೆ ಬರಲಿ, ಯಾವ ಚುನಾವಣೆ ಬಂದ್ರು ಕೂಡ ಧೂಳಿಪಟ ಎದ್ದು ಹೋಗ್ತಾರೆ ಕಾಂಗ್ರೆಸ್ನವರು. ಇವತ್ತು ಹಾಗಾಗಿ ಅವರು ಚುನಾವಣೆ ಕಡೆ ಗಮನ ಇಲ್ಲ, ಅಭಿವೃದ್ಧಿ ಕಡೆ ಗಮನ ಇಲ್ಲ. ಇದ್ದಷ್ಟು ದಿವಸ ಹುಚ್ಚು ಮುಂಡೆ ಮದುವೆಯಲ್ಲಿ ಉಂಡವನೇ ಜಾಣ ಅನ್ನೋಗೆ ಈ ಸರ್ಕಾರ ಇರೋಷ್ಟು ದಿನ ಎಷ್ಟು ಸಾಧ್ಯ ಅಷ್ಟು ಲೂಟಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಕಾಯ್ಕೊಂಡು ಮಾಡ್ತಾ ಇದ್ದಾರೆ.
ಮುಂದಿನ ಚುನಾವಣೆ ಯಾವಾಗ ಬೇಕಾದ್ರೂ ಬರ್ಬೋದು, 3 ವರ್ಷ ಇರ್ತದೆ ಅನ್ನೋದಂತ ಗ್ಯಾರಂಟಿ ಏನಿಲ್ಲ. ಅವರು ಬರೀ 5 ಗ್ಯಾರಂಟಿ ಹೇಳಿದ್ರು, ಆದ್ರೆ ಭ್ರಷ್ಟಾಚಾರದ ಗ್ಯಾರಂಟಿ ಹೇಳಿರ್ಲಿಲ್ಲ, ದಿವಾಳಿ ಗ್ಯಾರಂಟಿ ಹೇಳಿರ್ಲಿಲ್ಲ. ಈ ಎಲ್ಲ ಗ್ಯಾರಂಟಿಗಳು. ಆಮೇಲೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ದರೋಡೆ ಆಗ್ತಾ ಇದೆ, ಹಗಲು ದರೋಡೆ. ಇವತ್ತು ಪೊಲೀಸ್ ಸ್ಟೇಷನ್, ತಾಲೂಕು ಕಚೇರಿ, ಜಿಲ್ಲಾ ಪೊಲೀಸ್ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ ಕಾಂಗ್ರೆಸ್ ಪಕ್ಷದ ಏಜೆಂಟರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಡಲಿಕ್ಕೆ ಬಯಸ್ತೇನೆ. ಈ ಸರ್ಕಾರ ಶಾಶ್ವತ ಅಲ್ಲ, ನಿಮ್ಮ ಕುರ್ಚಿಗಳು ಅಲ್ಲೇ ಭದ್ರ ಆಗಿರ್ತಾವಂತ ತಿಳ್ಕೋಬೇಡಿ. ನಾವು ಬಂದಾಗ ಮತ್ತೆ ನಾವು ಅದು ಯಾವ ರೀತಿ ನಿಮಗೆ ಸರಿ ಮಾಡಬೇಕು ಮಾಡ್ತೀವಿ. ಹಾಗಾಗಿ ನಿಷ್ಪಕ್ಷಪಾತವಾಗಿ ಯಾರು ಪ್ರಾಮಾಣಿಕರಿದ್ದಾರೆ ಅವರಿಗೆ ನ್ಯಾಯ ಕೊಡಿ, ಪ್ರಾಮಾಣಿಕತೆಗೆ ನ್ಯಾಯವನ್ನ ಕೊಡಿ, ಬಡವರಿಗೆ ನ್ಯಾಯವನ್ನ ಕೊಡಿ, ನಿಷ್ಪಕ್ಷಪಾತವಾಗಿ ಮಾಡಿ, ಯಾವುದೇ ಪಕ್ಷಪಾತ ಮಾಡಬಾರದು ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಈ ದಿನ ಈ ಆಕ್ರೋಶ ರ್ಯಾಲಿಯಲ್ಲಿ ಬಂದು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ಪಕ್ಷಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದಿನ ದಿನಗಳಲ್ಲಿ ಯಾವತ್ತು ಚುನಾವಣೆ ಬಂದರೂ ಮುಂದೆ 6ಕ್ಕೆ 6 ಸೀಟು ಕೂಡ Haveri ಜಿಲ್ಲೆಯ 6ಕ್ಕೆ 6 ಸೀಟು ಭಾರತೀಯ ಜನತಾ ಪಕ್ಷದಿಂದ ಗೆಲ್ತವೆ. ವಿಧಾನಸೌಧದಲ್ಲಿ ಭಾರತೀಯ ಜನತಾ ಪಕ್ಷದ ಪತಾಕೆಯನ್ನ ಹಾರಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕಿಸಾನ್.